Welcome to my channel Tanu cooking journey. ಎಲ್ಲ ಹೇಗಿದ್ದೀರಾ? ಇವತ್ತು ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಮನೇಲಿ ನಾವು ಹೆಸರುಬೇಳೆ ಪಾಯಸ ಮಾಡಿದ್ವಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಹೆಸರುಬೇಳೆನ ಹುರ್ಕೊಳ್ಳೋಣ. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೇನೆ. ಒಂದು ಗ್ಲಾಸಷ್ಟು ಹೆಸರುಬೇಳೆನ ಡ್ರೈ ರೋಸ್ಟು, ಅದನ್ನು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಅದನ್ನು ವಾಶ್ ಮಾಡ್ಕೊಳ್ಳಿ. ಏನಕ್ಕಂದರೆ ಕೆಮಿಕಲ್ಲು ಪೌಡ್ರು ಎಲ್ಲ ಇರುತ್ತಲ್ಲ, ಹಾಗಾಗಿ ವಾಶ್ ಮಾಡಾದಮೇಲೆ ಈಗ ಇನ್ನೊಂದು ತಪ್ಪಲೆಯಲ್ಲಿ ಬಿಸಿನೀರಿಡೋಣ. ಬಿಸಿನೀರಿಟ್ಟು ಅದು ಕುದ್ದಾದ್ಮೇಲೆ ಈಗ ನಾವು ವಾಶ್ ಮಾಡ್ಕೊಂಡಿದ್ದೀವಲ್ಲ ಬೇಳೆ, ಅದನ್ನು ಹಾಕಿ ಬೇಯಕ್ಕೆ ಇಟ್ಟುಬಿಡೋಣ. ಅದು ಬೇಯ್ತಾ ಇರಲಿ, ನಾವಿಲ್ಲಿ ಮಿಕ್ಸಿಗೆ ಅದಕ್ಕೆ ಬೇಕಾಗಿರೋ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಸೊ ನಾನಿಲ್ಲೊಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಫುಲ್ ಗಂಧ ಥರ ಅದನ್ನು ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ಅದಕ್ಕೊಂದು 4 ಏಲಕ್ಕಿ ಹಾಕಿ ಮತ್ತೆ ಇನ್ನೊಂದು ಸರಿ ರುಬ್ಕೊಳ್ಳಿ. ಸೊ ಅದು ಫುಲ್ಲು ಫೈನ್ ಪೇಸ್ಟ್ ಆಗಬೇಕು. ಪೇಸ್ಟ್ ಆದಮೇಲೆ ನೋಡಿ ಇಲ್ಲಿ ಬೇಳೆ ಬೆಂದಿದೆ. ನಾವೇನು ಹೆಸರು ಬೇಳೆ ಹುರಿದಿದ್ವಲ್ಲ ಅದು ಬೆಂದಾದ ಮೇಲೆ ಈಗೇನು ನಾವು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಿ ತಿರುಗ್ಸೋಣ. ಸೊ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ನೋಡಿಕೊಂಡು ಅದರ ಪ್ರಕಾರ ನೀರು ಹಾಕಿ. ಸೊ ನೀರು ಹಾಕಾದ ಮೇಲೆ ಇದು ಕುದಿಯೋಕ್ಕೆ ಬೇಡ. ಏನಕ್ಕಂದ್ರೆ ತೆಂಗಿನಕಾಯಿ ಹಾಕಿದ್ದೀವಲ್ವ, ಅದು ಅದ್ರ ಜೊತೆಗೆ ಬೇಳೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಾದ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಬಿಗ ಬೆಲ್ಲ ಕರಗಿಸ್ಕೊಳ್ಳೋಣ. ಸೊ ಡೈರೆಕ್ಟಾಗಿ ಬೆಲ್ಲ ಹಾಕಬಾರ್ದು, ಏನಕ್ಕಂದರೆ ಅದರಲ್ಲಿ ಮಣ್ಣು ಸ್ವಲ್ಪ ಎಲ್ಲ ಗಲೀಜಿರತ್ತಲ್ಲ, ಹಾಗಾಗಿ ಫಸ್ಟೇ ಕರಗಿಸ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು ಲೋಟ ತೊಗೊಂಡಿದ್ನಲ್ಲ, 1ರಿಂದ 1.25 ಲೋಟದಷ್ಟು ಬೆಲ್ಲ ಪುಡಿ ಮಾಡಿದ್ದೀನಿ. ಇದಾದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಕರಗಿಸಿ. ಕರಗಿಸಿದೇನು ಪಾಕ ಬರಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಕರಗಿಸಿದ್ರೆ ಸಾಕು. ಕರಗಿಸ್ ಆದಮೇಲೆ ನೋಡಿ ಈ ಥರ ಆಗತ್ತೆ. ಇದಾದ ಮೇಲೆ ನಾವೇನು ಬೇಳೆ ಮತ್ತು ತೆಂಗಿನಕಾಯಿ ಹಾಕಿ ಕುದಿಯೋಕೆ ಇಟ್ಟಿದ್ವಲ್ಲ, ಅದಕ್ಕೇನೆ ಈಗ ನಾವು ಬೆಲ್ಲ ಏನು ನಾವು ಕರಗಿಸ್ಕೊಂಡಿದ್ದೀವೋ ಅದನ್ನು ಹಾಕೋಣ. ಶೋಧಿಸ್ಬೇಕು, ಇದನ್ನು ಸೋಸ್ಬಿಟ್ಟು ಹಾಕಿ. ಹಾಕಾದ್ಮೇಲೆ ಒಂದು 5ರಿಂದ 10 ನಿಮಿಷ ಇದನ್ನು ಕುದಿಸ್ಬೇಕು ಸಿಮ್ಮಲ್ಲೇನೆ. ಏನಕ್ಕಂದರೆ ಇದು ಬೆಲ್ಲ, ಕಾಯಿ ಮತ್ತು ಬೇಳೆ ಏನು ಹಾಕಿದೀವೋ ಅದು ಮೂರು ಹೊಂದ್ಕೋಬೇಕು. ಹಾಗಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಏನಕ್ಕಂದರೆ ಬೇಳೆ ಬೆಂದಾದ ಮೇಲೆ ಗಟ್ಟಿನೇ ಬರುತ್ತೆ, ಹಾಗಾಗಿ ನೋಡಿಕೊಂಡು ಇದು ಮಾಡಿ. ಇದಕ್ಕೆ ಈಗ ಒಂಚೂರು ಜಾಕಾಯಿ ಹಾಕೋಣ. ಸ್ವೀಟ್ ಅಲ್ವಾ, ಜಾಕಾಯಿ ಘಮನೂ ಚೆನ್ನಾಗಿರುತ್ತೆ, ಜೊತೆಗೆ ಸ್ವೀಟ್ಗೆ ಟೇಸ್ಟ್ ಕೂಡ ಕೊಡುತ್ತೆ. ಅದಾದ ಮೇಲೆ ಈಗ ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಎರಡೂ ಕೂಡ ತುಪ್ಪದಲ್ಲಿ ಹುರಿದು ಇದಕ್ಕೆ ಹಾಕೊಳ್ಳೋಣ. ಸೊ ನೋಡಿ, ಇಲ್ಲಿ ತುಪ್ಪ ಕಾದಿದೆ, ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಎರಡು ಹಾಕಿ ಹುರಿದು ನಾವೇನು ಈಗ ಕುದಿಯೋಕೆ ಇಟ್ಟಿದ್ವಲ್ಲ ಅದಕ್ಕೆ ಹಾಕಿ ತಿರುಗಿಸಿದ್ರೆ ಹೆಸರು ಬೇಳೆ ಪಾಯಸ ರೆಡಿಯಾಗಿದೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಲಿ ನಾನು ಮಾಡಿದ್ದೀನಿ. ಏನಕ್ಕಂದರೆ ಇದಾದ ಮೇಲೆ ಸ್ವಲ್ಪ ಗಟ್ಟಿನೇ ಆಗಿಬಿಡತ್ತೆ ಅದು. ಸೊ ರುಚಿ ರುಚಿಯಾದ ಹೆಸರು ಬೇಳೆ ಪಾಯಸ ರೆಡಿಯಾಗಿದೆ. ಇದೇ ಥರ ನೀವು ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. Have a great day.